ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಕೃಪೆಯಿಂದ ಕೃಷಿ ಪದವೀಧರರು ಪ್ರಾರಂಭಿಸಿದ ನಂದಿ ಕೂಗು ಅಭಿಯಾನ, ನಂದಿ ಸೇನೆ ಸಂಘಟನೆ ಹಾಗೂ ಇತರ ರೈತಪರ ಸಂಘಟನೆಗಳ ಸಹಯೋಗದೊಂದಿಗೆ ಸಾವಿರಕ್ಕಿಂತ ಹೆಚ್ಚು ಜೋಡೆತ್ತಿನ ರೈತರಿರುವ ಗ್ರಾಮವಾದ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗಿ ಗ್ರಾಮದಲ್ಲಿ ರೈತರ ಬಸವತತ್ವ ಪುನರುತ್ಥಾನಕ್ಕಾಗಿ ಒಂದು ನೂರ ಎಂಟು ಗ್ರಾಮಗಳ ಜೋಡೆತ್ತಿನ ರೈತರ ಸಮಾವೇಶವು ಇದೇ ತಿಂಗಳು ಫೆಬ್ರವರಿ ಹದಿಮೂರರ ಶುಕ್ರವಾರದಂದು ಬೆಳಿಗ್ಗೆ ಹತ್ತು ಗಂಟೆಗೆ ಜರುಗಲಿದೆ. ಸರ್ವಧರ್ಮ ರಕ್ಷಕರಾದ ಜೋಡೆತ್ತಿನ ಕೃಷಿಕರನ್ನು ರಕ್ಷಿಸಿ ಎಂಬುದು ಸಮಾವೇಶದ ಘೋಷವಾಕ್ಯವಾಗಿದೆ. ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ ಎಂದು ವಿಶ್ವಗುರು ಬಸವಣ್ಣನವರು ಹೇಳಿದಂತೆ, ಬಸವ ತತ್ವದ ಮೂಲ ಬೇರುಗಳಾದ ಜೋಡೆತ್ತಿನ ಕೃಷಿಕರು ಉಳಿದರೆ ಮಾತ್ರ ಗ್ರಾಮಗಳಲ್ಲಿ ಕಾಯಕ ಹಾಗೂ ದಾಸೋಹ ಸಂಸ್ಕೃತಿ ಉಳಿದು ಗ್ರಾಮಗಳು ಸ್ವಾವಲಂಬಿ ಹಾಗೂ ಆರೋಗ್ಯಯುತವಾಗಿ ಇರಲು ಸಾಧ್ಯ. ಈ ಸತ್ಯವು ಇತಿಹಾಸ, ವಚನ ಸಾಹಿತ್ಯ ಹಾಗೂ ಆಧುನಿಕ ವಿಜ್ಞಾನದಿಂದ ಸ್ಪಷ್ಟವಾಗಿ ತಿಳಿಯುತ್ತಿದೆ. ಅದಕ್ಕಾಗಿ ರೈತರ ಬಸವತತ್ವ ಪುನರುತ್ಥಾನಕ್ಕಾಗಿ ಸೂಕ್ತ ಯೋಜನೆ ಹಾಗೂ ಕಾನೂನು ಜಾರಿಗೆ ತರಲು ನಾಡಿನ ಅನೇಕ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಹಕ್ಕೊತ್ತಾಯ ಮಾಡುವ ಉದ್ದೇಶ ಹೊಂದಲಾಗಿದೆ. ಮೊದಲ ಹಕ್ಕೊತ್ತಾಯ ಹೀಗಿದೆ. ಬಸವತತ್ವದ ಮೂಲ ಬೇರುಗಳು ಜೋಡೆತ್ತಿನ ಕೃಷಿಕರು ಎಂದು ಗುರುತಿಸಿ ಮುಂಬರುವ ರಾಜ್ಯ ಬಡ್ಜೆಟ್ನಲ್ಲಿ ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ಹನ್ನೊಂದು ಸಾವಿರ ಪ್ರೋತ್ಸಾಹ ಧನ ನೀಡುವ ಯೋಜನೆ ಜಾರಿಗೆ ತರಲು ಹಕ್ಕೊತ್ತಾಯ ಮಾಡುವುದು. ಎರಡನೇ ಹಕ್ಕೊತ್ತಾಯ ಹೀಗಿದೆ. ನಂದಿ ಶಕ್ತಿಯಿಂದ ಗ್ರಾಮಗಳನ್ನು ಸ್ವಾವಲಂಬಿ ಹಾಗೂ ಆರೋಗ್ಯಯುತ ಮಾಡುವುದಕ್ಕಾಗಿ ಹತ್ತು ಪ್ರತಿಶತ ರಾಜ್ಯ ಬಡ್ಜೆಟ್ ಮೀಸಲಿಡುವ ಕಾನೂನು ಜಾರಿಗೆ ತರಲು ಹಕ್ಕೊತ್ತಾಯ ಮಾಡುವುದು. ರೈತ ಸಮುದಾಯವು ಬಹುಜನರ ಒಳಿತನ್ನು ಒಳಗೊಂಡ ಸ್ಪಷ್ಟ ಗುರಿ ಹಾಗೂ ಉದ್ದೇಶದೊಂದಿಗೆ ಮುಂದುವರಿಯಲು ದಿಕ್ಸೂಚಿ ಸಮಾವೇಶವನ್ನು ಆಯೋಜಿಸುವ ಸದಾಶಯ ಹೊಂದಿದೆ. ಪ್ರತಿ ಗ್ರಾಮಗಳಲ್ಲಿರುವ ಜೋಡೆತ್ತಿನ ರೈತರು ನಂದಿ ಸೇನೆ ಎಂಬ ಸಂಘಟನೆ ಮೂಲಕ ಒಗ್ಗೂಡಿ ಸಮಾವೇಶಕ್ಕೆ ಆಗಮಿಸಲು ಕೋರಲಾಗಿದೆ. ಸರ್ವರಿಗೂ ಆದರದ ಸ್ವಾಗತ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಆರು ಆರು ಎರಡು ಎರಡು ಸೊನ್ನೆ ನಾಲ್ಕು ಏಳು ಅಥವಾ ಒಂಬತ್ತು ಎಂಟು ಎಂಟು ಸೊನ್ನೆ ಏಳು ಆರು ಎರಡು ನಾಲ್ಕು ಆರು ಮೂರು.
ನಂದಿ ಕೂಗು ಅಭಿಯಾನದಿಂದ ಪ್ರಾರಂಭಿಸಿದ ನಂದಿ ಸೇನೆ ಸಂಘಟನೆ ಕುರಿತು ಮಾಹಿತಿ ಪಡೆಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ.
ಕರ್ನಾಟಕದ ಹಳ್ಳಿಗಳಲ್ಲಿ ಇವಾಗ ಒಂದು ಹೊಸ ಚಳುವಳಿಯ ಮಾತು ಕೇಳಿಬರ್ತಿದೆ. ಅದರ ಹೆಸರು ನಂದಿಸೇನೆ. ಹಳ್ಳಿಗಳನ್ನ ಸ್ವಾವಲಂಬಿ ಮಾಡಬೇಕು ಅನ್ನೋ ಈ ಚಳುವಳಿಯ ಹಿಂದಿರೋ ಅಸಲಿ ಶಕ್ತಿ ಏನು? ಇದು ನಮ್ಮೆಲ್ಲರ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರಬಹುದು? ಬನ್ನಿ, ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.
ಬನ್ನಿ, ಒಂದು ನೇರವಾದ ಪ್ರಶ್ನೆಯಿಂದನೇ ಶುರು ಮಾಡೋಣ. ನಾವು ದಿನಾ ತಿನ್ನೋ ಊಟ ನಿಜವಾಗ್ಲೂ ಸೇಫ್ ಆಗಿದೆಯಾ? ಇವತ್ತಿನ ಕೃಷಿ ಪದ್ಧತಿಗಳು ನಮ್ಮ ತಟ್ಟೆಗೆ ಒಳ್ಳೆ ಪೋಷಕಾಂಶ ಕೊಡ್ತಿದೆಯಾ ಅಥವಾ ಗೊತ್ತಿಲ್ಲದ ಹಾಗೆ ವಿಷವನ್ನೇ ಸೇರಿಸ್ತಾ ಇದೆಯಾ? ಈ ಒಂದು ಪ್ರಶ್ನೆನೇ ಇವತ್ತಿನ ನಮ್ಮ ಇಡೀ ವಿಶ್ಲೇಷಣೆಯ ಕೇಂದ್ರಬಿಂದು. ಸರಿ, ಈ ಚಳುವಳಿಯ ಅವಶ್ಯಕತೆ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಮ್ಮ ಹಳ್ಳಿಗಳಲ್ಲಿ ಇವತ್ತು ಯಾವ ಸಮಸ್ಯೆ ಇದೆ, ಅದರ ಮೂಲ ಎಲ್ಲಿದೆ ಅಂತ ನೋಡ್ಬೇಕು. ಒಂದು ಕಾಲ ಇತ್ತು, ನಮ್ಮ ಹಳ್ಳಿಗಳು ಸಂಪೂರ್ಣವಾಗಿ ಸ್ವಾವಲಂಬಿಯಾಗಿದ್ವು. ಅಲ್ಲಿನ ಜನ ಕೂಡ ಆರೋಗ್ಯವಾಗಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡಿ, ಪೂರ್ತಿ ತಲೆಕೆಳಗಾಗಿದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಏನ್ ಗೊತ್ತಾ? ವ್ಯವಸಾಯದ ಬೆನ್ನೆಲುಬಾಗಿದ್ದ ನಂದಿಗಳು, ಅಂದ್ರೆ ಎತ್ತುಗಳ ಸಂಖ್ಯೆ ತುಂಬಾನೇ ಕಡಿಮೆ ಆಗಿರೋದು. ಇದ್ರಿಂದ ಏನಾಯ್ತು ಅಂದ್ರೆ ಗ್ರಾಮಗಳು ತಮ್ಮ ಸ್ವಾವಲಂಬನೆ ಕಳ್ಕೊಂಡು ಜನರ ಆರೋಗ್ಯ ಕೂಡ ಹದಗೆಡ್ತಾ ಇದೆ. ಹಾಗಿದ್ರೆ ಇಷ್ಟೆಲ್ಲ ಸಮಸ್ಯೆ ಇದೆ, ಇದಕ್ಕೆ ಪರಿಹಾರ ಎಲ್ಲಿದೆ? ಉತ್ತರ ಸಿಗೋದು ನಂದಿಸೇನೆಯ ಮೂಲ ತತ್ವದಲ್ಲಿ. ಅದೇ ರೈತರ ಬಸವ ತತ್ವ. ಏನಿದು ತತ್ವ? ಬನ್ನಿ ನೋಡೋಣ. ರೈತರ ಬಸವ ತತ್ವ ಅನ್ನೋದು ಸುಮ್ನೆ ಒಂದು ಪದ ಅಲ್ಲ, ಅದೊಂದು ಜೀವನ ಶೈಲಿ. ಇದರ ತಿರುಳು ಇಷ್ಟೇ: ನಾಲ್ಕು ಕಾಲಿನ ಬಸವಣ್ಣಗಳ ಶಕ್ತಿಯನ್ನ ಬಳಸಿ ಹಳ್ಳಿಗಳಲ್ಲಿರೋ ಕಾಯಕ ಮತ್ತು ದಾಸೋಹ ಸಂಸ್ಕೃತಿಯನ್ನ ಮತ್ತೆ ಬದುಕಿಸೋದು. ಇದರ ಕೊನೇ ಗುರಿ ಗ್ರಾಮಗಳನ್ನ ಸ್ವಾವಲಂಬಿ ಮತ್ತು ಆರೋಗ್ಯಕರವಾಗಿ ಮಾಡೋದು. ಈ ಸ್ಲೈಡ್ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ ಅಲ್ವಾ? ಒಂದು ಕಡೆ ಬಸವ ತತ್ವ ಇದೆ, ಇದು ಜೀವಶಕ್ತಿ, ಸುಸ್ಥಿರತೆ ಮತ್ತೆ ಆರೋಗ್ಯದ ಸಂಕೇತ. ಇನ್ನೊಂದ್ ಕಡೆ ತೈಲ ತತ್ವ ಇದೆ, ಅಂದ್ರೆ ಯಂತ್ರಗಳು, ರಾಸಾಯನಿಕಗಳು ಮತ್ತೆ ರೋಗಗಳು. ಈ ಎರಡರ ನಡುವಿನ ವ್ಯತ್ಯಾಸ ಇದೆಯಲ್ಲ, ಅದೇ ಇವತ್ತಿನ ಕೃಷಿ ಕ್ಷೇತ್ರದ ಬಿಕ್ಕಟ್ಟನ್ನು ನಮಗೆ ಸ್ಪಷ್ಟವಾಗಿ ತೋರಿಸುತ್ತೆ. ನೋಡಿ, ಯಾವುದೇ ಒಂದು ಒಳ್ಳೆ ಯೋಚನೆ ಕೇವಲ ತತ್ವವಾಗಿದ್ರೆ ಸಾಲ್ದು ಅಲ್ವಾ? ಅದು ಕೆಲ್ಸಕ್ ಬರ್ಬೇಕು. ಈ ಬಸವ ತತ್ವವನ್ನ ನೆಲದ ಮೇಲೆ ಜಾರಿಗ್ ತರೋಕೆ ಹುಟ್ಕೊಂಡಿದ್ದೇ ನಂದಿಸೇನೆ. ಈ ಚಳುವಳಿಗೆ ಇಂಥದ್ದೊಂದು ಶಕ್ತಿ ಬಂದಿರೋದು ಜ್ಞಾನಯೋಗಿ ಪೂಜ್ಯ ಶ್ರೀ ಸಿದ್ಧೇಶ್ವರ ಸ್ವಾಮೀಜಿಯವರಿಂದ. ಅವರ ಪ್ರೇರಣೆ ಈ ಚಳುವಳಿಗೆ ಒಂದು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಆಯಾಮವನ್ನ ಕೊಟ್ಟಿದೆ. ಈ ನಂದಿ ಸೇನೆ ಅನ್ನೋದು ಒಂದೇ ದಿನಕ್ಕೆ ಶುರುವಾಗಿದ್ದಲ್ಲ, ಇದರ ಹಿಂದೆ ಒಂದು ಕಥೆನೇ ಇದೆ. ಮೊದಲು ನಂದಿ ಕೂಗು ಅಂತ ಒಂದು ಅಭಿಯಾನ ಮಾಡಿ ಜನರಿಗೆ ತಿಳುವಳಿಕೆ ಮೂಡಿಸಿದ್ರು. ಆಮೇಲೆ ಮುನ್ನೂರ ಮೂವತ್ತು ಜೋಡೆತ್ತುಗಳ ಒಂದು ದೊಡ್ಡ ಸಮಾವೇಶ ಮಾಡಿ ಮತ್ತಷ್ಟು ಶಕ್ತಿ ತುಂಬಿದ್ರು. ಕೊನೆಗೆ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರದ ಬಿಜ್ಜರಗಿ ಗ್ರಾಮದಲ್ಲಿ ಈ ಸಂಘಟನೆಗೆ ಅಧಿಕೃತವಾಗಿ ಚಾಲನೆ ಸಿಕ್ತು. ಇದು ಯಾರೋ ಒಬ್ಬಿಬ್ಬರು ಸೇರಿ ಶುರು ಮಾಡಿದ್ದಲ್ಲ, ಇದರ ಹಿಂದೆ ದೊಡ್ಡ ಪಡೆಯೇ ಇದೆ. ರೈತ ಸಂಘಟನೆಗಳ ನಾಯಕರು, ಸಾಹಿತ್ಯಕರು, ಕೃಷಿ ತಂತ್ರಜ್ಞರು ಅಷ್ಟೇ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ನ ಕೃಷಿ ಉದ್ಯಮಿಗಳು ಕೂಡ ಜೊತೆಗಿದ್ದಾರೆ. ಇದರಿಂದಾನೇ ಗೊತ್ತಾಗುತ್ತೆ ಈ ಚಳುವಳಿಗೆ ಎಷ್ಟೊಂದು ವ್ಯಾಪಕವಾದ ಬೆಂಬಲ ಇದೆ ಅಂತ.
ಈ ಸಂಘಟನೆಯ ಉದ್ದೇಶ ತುಂಬಾ ಸಿಂಪಲ್ ಮತ್ತೆ ಪವರ್ಫುಲ್ ಆಗಿದೆ. ನಂದಿ ಶಕ್ತಿಯ ಮೂಲಕ ಸ್ವಾವಲಂಬಿ ಗ್ರಾಮಗಳನ್ನ ಕಟ್ಟಿ ಒಂದು ಆರೋಗ್ಯವಂತ ಸಮಾಜವನ್ನ ನಿರ್ಮಾಣ ಮಾಡೋದು. ಇದಕ್ಕಿಂತ ನೇರವಾದ ಗುರಿ ಇರೋಕೆ ಸಾಧ್ಯನಾ? ಸರಿ, ಗುರಿತೂ ದೊಡ್ಡದಿದೆ. ಆದ್ರೆ ಅದನ್ನ ತಲುಪೋಕೆ ಇವರ ಪ್ಲಾನ್ ಏನು? ಸರ್ಕಾರದ ಮುಂದೆ ಇಟ್ಟಿರೋ ಬೇಡಿಕೆಗಳಾದ್ರೂ ಏನು? ಬನ್ನಿ ನೋಡೋಣ. ಇವರ ಮೊದಲನೇ ಮತ್ತು ಬಹುಮುಖ್ಯ ಬೇಡಿಕೆ, ರೈತರ ಬಸವತತ್ವವನ್ನ ಮತ್ತೆ ಎತ್ತಿ ಹಿಡಿಯೋಕೆ ರಾಜ್ಯ ಸರ್ಕಾರದ ಬಜೆಟ್ನಲ್ಲಿ ಹತ್ತು ಪರ್ಸೆಂಟ್ ಭಾಗವನ್ನ ಮೀಸಲಿಡಬೇಕು ಅಂತ ಒಂದು ಕಾನೂನು ತನ್ನಿ ಅಂತ ಕೇಳ್ತಿದ್ದಾರೆ. ಎರಡನೇದು, ಯಾರೆಲ್ಲ ರೈತರು ಜೋಡೆತ್ತುಗಳನ್ನ ಇಟ್ಕೊಂಡ್ ಕೆಲಸ ಮಾಡ್ತಾರೋ ಅವರಿಗೆ ತಿಂಗಳಿಗೆ ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡಿ ಅಂತ ಒಂದು ಯೋಜನೆ ಜಾರಿಗೆ ತರಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಇವರದ್ದು ಬರೀ ಇವತ್ತಿನ ಯೋಚನೆ ಅಲ್ಲ, ಮುಂದಿನ ಹತ್ತು ವರ್ಷದಲ್ಲಿ ನಂದಿ ಸಂಪತ್ತನ್ನ, ಅಂದ್ರೆ ನಮ್ಮ ಕೆಲಸ ಮಾಡುವ ಜಾನುವಾರುಗಳ ಸಂಖ್ಯೆ ಮತ್ತು ಮೌಲ್ಯವನ್ನ ಹತ್ತು ಪಟ್ಟು ಜಾಸ್ತಿ ಮಾಡಬೇಕು. ಆ ಮೂಲಕ ಸ್ವಾವಲಂಬಿ ಮತ್ತು ಆರೋಗ್ಯವಂತ ಹಳ್ಳಿಗಳನ್ನ ಕಟ್ಟಬೇಕು ಅನ್ನೋ ದೊಡ್ಡ ಗುರಿ ಇಟ್ಕೊಂಡಿದ್ದಾರೆ. ಆದ್ರೆ ಇಂಥ ಒಂದು ದೊಡ್ಡ ಚಳುವಳಿ ಯಶಸ್ವಿಯಾಗೋದು ಕೇವಲ ಸಂಘಟಕರಿಂದ ಸಾಧ್ಯನಾ? ಇಲ್ಲ, ಇದಕ್ಕೆ ಸಮಾಜದ ನಾಲ್ಕು ಮುಖ್ಯ ಕಂಬಗಳು ಒಟ್ಟಿಗೆ ನಿಲ್ಬೇಕು. ಯಾರು ಆ ನಾಲ್ಕು ಗುಂಪುಗಳು? ಅವರ ಜವಾಬ್ದಾರಿ ಏನು? ಮೊದಲನೇ ಜವಾಬ್ದಾರಿ ರಾಜಕೀಯ ನಾಯಕರದು. ಗ್ರಾಮ ಪಂಚಾಯತ್ ಸದಸ್ಯರಿಂದ ಹಿಡಿದು ಸಂಸದರ ತನಕ ಯಾರು ಈ ಬಸವತತ್ವಕ್ಕೆ ಸಪೋರ್ಟ್ ಮಾಡ್ತಾರೋ ಅವರೇ ನಿಜವಾದ ಜನನಾಯಕರಾಗ್ತಾರೆ ಮತ್ತು ಅವರ ರಾಜಕೀಯ ಭವಿಷ್ಯ ಕೂಡ ಇದ್ರ ಮೇಲೆಯೇ ನಿಲ್ಲುತ್ತೆ ಅನ್ನೋದು ಈ ಚಳುವಳಿಯ ಸ್ಪಷ್ಟವಾದ ಮಾತು. ಎರಡನೇ ಜವಾಬ್ದಾರಿ ಸ್ವತಃ ರೈತರ್ದೇ. ಜೋಡೆತ್ತು ಇಟ್ಕೊಂಡಿರೋ ರೈತರು ಮತ್ತು ಹೈನುಗಾರರೆಲ್ಲ ಒಂದಾಗಿ ತಮ್ಮ ಶ್ರಮಕ್ಕೆ ಸರಿಯಾದ ಬೆಲೆ ಸಿಗೋ ಹಾಗೆ ತಮ್ಮ ಸಾಂಪ್ರದಾಯಿಕ ಪದ್ಧತಿಗಳನ್ನ ಬೆಂಬಲಿಸೋ ಕಾನೂನುಗಳನ್ನ ಜಾರಿಗೆ ತನ್ನಿ ಅಂತ ಸರ್ಕಾರದ ಮೇಲೆ ಒತ್ತಡ ತರಬೇಕು. ಮೂರನೇ ಜವಾಬ್ದಾರಿ ನಂದೀಶ್ವರನ ಭಕ್ತರ್ದು. ಶಿವನನ್ನ ಪೂಜೆ ಮಾಡೋರೆಲ್ಲರೂ ತಮ್ಮ ತಮ್ಮ ಹಳ್ಳಿಗಳಲ್ಲಿ ನಂದಿ ಸಂಪತ್ತನ್ನ ಹೆಚ್ಚಿಸೋಕೆ ತನು ಮನ ಧನದಿಂದ ಸಹಾಯ ಮಾಡಬೇಕು ಅಂತ ಒಂದು ಕರೆ ಕೊಟ್ಟಿದ್ದಾರೆ. ಮತ್ತು ಕೊನೆಯದಾಗಿ ಬಹುಶಃ ಅತೀ ಮುಖ್ಯವಾದ ಜವಾಬ್ದಾರಿ ಆಹಾರ ತಿನ್ನುವ ಪ್ರತಿಯೊಬ್ಬರ ಮೇಲಿದೆ. ನಮ್ಗೂ ನಮ್ಮ ಮಕ್ಕಳಿಗೂ ವಿಷ ಇಲ್ಲದ ಒಳ್ಳೆ ಊಟ ಬೇಕು ಅನ್ನೋರು ಈ ನಂದಿಸೇನಾ ಸಂಘಟನೆಯನ್ನ ಬೆಂಬಲಿಸಬೇಕು. ಯಾಕಂದ್ರೆ ನಮ್ಮೆಲ್ಲರ ಆರೋಗ್ಯ ಭೂಮಿಯ ಆರೋಗ್ಯದ ಜೊತೆನೆ ಬೆಸೆದ್ಕೊಂಡಿದೆ ಅಲ್ವಾ?